ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ ಉತ್ಖನನದ ಮಧ್ಯೆ ಗಿರೀಶ್ ಮಠಣ್ಣನವರು ಒಂದು ಆಕ್ಷೇಪ ಎತ್ತಿದ್ದಾರೆ ಉತ್ಖನನದ ಜಾಗದಲ್ಲಿ ಬೇರೆ ಮಣ್ಣು ಸುರಿದಿರುವ ಆರೋಪವನ್ನು ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ಹರಿಬಿಟ್ಟು ಗಿರೀಶ್ ಮಠಣ್ಣನವರ್ ಬಾಹುಬಲಿ ಬೆಟ್ಟದಲ್ಲಿ ಹದಿನೈದು ಅಡಿಗಳಷ್ಟು ತ್ಯಾಜ್ಯವನ್ನು ಸುರಿಯಲಾಗಿದೆ ಹತ್ತರಿಂದ ಹದಿನೈದು ವರ್ಷದ ಮಣ್ಣಲ್ಲ ಅದು ಒಂದು ವರ್ಷದ ಆಸುಪಾಸಿನ ಮಣ್ಣು ಅಂತೇಳಿ ಅವರು ಹೇಳಿದ್ದಾರೆ ಆ ಮೂಲಕ ಗಿರೀಶ್ ಮಠಣ್ಣನವರ ಗಂಭೀರ ಆರೋಪವನ್ನು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣನವರ ಪರಮೋಚ್ವ ಎಸ್ಐಟಿಗೆ ಪರಮೋಚ್ಚ ಅಧಿಕಾರವನ್ನು ಕೊಡಿ ತನಿಖೆ ನಡೆಸಲಿ ಅವರು ಹೊಸ ಖ್ಯಾತೆಯನ್ನ ಈಗ ಗಿರೀಶ್ ಮಟ್ಟಣ್ಣನವರು ತೆಗೆದಿದ್ದಾರೆ ನೋಡಿ ಯಾವ ಜಾಗವನ್ನ ಆ ವ್ಯಕ್ತಿ ಗುರುತಿಸಿದ್ನೋ ಆ ಜಾಗದಲ್ಲಿ ಮಣ್ಣನ್ನ ಇವರು ಮೊದಲೇ ಒಂದು ವರ್ಷದ ಹಿಂದೆ ಸುರಿದಿದ್ರು ಎಂಥದ್ದೊಂದು ಅನುಮಾನ ಇತ್ತು ಗಿರೀಶ್ ಮಟ್ಟಣ್ಣನವರು ಗಂಭೀರ ಆರೋಪ ಮಾಡಿದ್ದಾರೆ ಈಗ ತಾನೇ ಎಕ್ಸಿಮಿನೇಷನ್ ಸೈಟ್ ಅಂದರೆ ಹುತ್ತಿಟ್ಟ ಶವಗಳನ್ನ ಮೇಲೆ ಎತ್ತಾ ಇರುವಂತಹ ಜಾಗೆಯಿಂದ ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ ಏನು ಅಂತ ಹೇಳಿದ್ರೆ ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಿಲ್ ಬ್ಲೋವರ್ ವಿ ಅನ್ನುವಂತ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ ಆ ಜಾಗದಲ್ಲಿ ಸುಮಾರು ಹದಿನೈದು ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ ಆ ಫೋಟೋಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ಆ ನೀವು ನೋಡಬಹುದು ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ ಆ ನಂತರ ಅದು ಏನಿದೆ ಹೊಸ ಮಣ್ಣದು ಅದೇನು ಹತ್ತು ಹದಿನೈದು ವರ್ಷದಿಂದ ಹಾಕಿದಂತ ಮಣ್ಣಲ್ಲ ಮೂರ್ನಾಲ್ಕು ವರ್ಷದಿಂದ ಕೂಡ ಹಾಕಿದಂತ ಮಣ್ಣಲ್ಲ ಒಂದು ವರ್ಷದ ಆಸುಪಾಸಿನಲ್ಲಿ ಹಾಕಿದಂತ ಮಣ್ಣು ಅಂತ ಆ ಫೋಟೋಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಎಸ್ಐಟಿ ಅವರು ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ ಅವರಿಗೆ ಪರಮೋಚ್ಛಾಧಿಕಾರವನ್ನು ಕೊಡಬೇಕಾಗುತ್ತೆ ಆ ವೇಸ್ಟ್ ಯಾರು ಅಲ್ಲಿ ತಂದು ಸುರಿದ್ರು ಯಾರ ಅನುಮತಿಯ ಮೇಲೆ ಸುರಿದ್ರು ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ ಅದು ರೆವೆನ್ಯೂ ಲ್ಯಾಂಡ್ ಇರಬಹುದು ಫಾರೆಸ್ಟ್ ಲ್ಯಾಂಡ್ ಇರಬಹುದು ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಯಾರು ತಂದು ಹಾಕಿದ್ರು ಯಾವ ಕಾಂಟ್ರಾಕ್ಟರ್ ಹಾಕಿದ್ದ ಯಾವಾಗ ಹಾಕಿದ ಯಾವ ಕಾರಣಕ್ಕೆ ಹಾಕಿದ ಅನುಮತಿ ಕೊಟ್ಟಂತವ್ರು ಯಾರು ಅದೆಲ್ಲವೂ ಕೂಡ ಕುಲಂಕುಶವಾಗಿ ತನಿಖೆ ಹಾಕಬೇಕಾಗುತ್ತೆ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಹದಿನೈದು ಅಡಿ ಮಣ್ಣು ಹಾಕಿ ಅದರಲ್ಲಿ ಎಂಟು ಅಡಿ ಸಿಗಲಿಲ್ಲ ಅಂತ ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ ಅಲ್ಲಿ ಸೆಡಿಮೆಂಟೇಷನ್ ಆಗಿದ್ರ ಗುಡ್ ಗಾರ್ಡ್ ನಿಂತ ಮಣ್ಣು ಬಿದ್ದಿರ್ತದೆ ಎಂಟತ್ತು ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಇವರು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರನೆ ಮಾಡ್ತಾ ಇದ್ದಾರೆ ಒಂದು ದೊಡ್ಡ ಗುಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರದು ರಾಜ್ಯ ಸರ್ಕಾರ ದಯವಿಟ್ಟು ಎಸ್ಐಟಿಗೆ ಪರಮೋಚ್ಚಾಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರದು ತಾವೆಲ್ಲರೂ ಕೂಡ ನೋಡಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಹಾಕಿದ್ದಾರೆ ಎಲ್ಲೋ ಒಂದು ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ ಅವರಿಗೂ ಕೂಡ ವಿಚಾರಣೆ ಮಾಡಬೇಕು ಅವರ ಜೊತೆಗೆ ಅವ್ರನ್ನೂ ಕೂಡ ಇಂಥಲ್ಲಿ ಈ ಎಕ್ಸಿಬಿಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೇನೆ ಸಿಗಲಿಲ್ಲ ಸಿಗಲಿಲ್ಲ ಹೇಳಿ ಇನ್ನೇನೇನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ ಉತ್ಖನನದ ಮಧ್ಯೆ ಗಿರೀಶ್ ಮಠಣ್ಣನವರು ಒಂದು ಆಕ್ಷೇಪ ಎತ್ತಿದ್ದಾರೆ ಉತ್ಖನನದ ಜಾಗದಲ್ಲಿ ಬೇರೆ ಮಣ್ಣು ಸುರಿದಿರುವ ಆರೋಪವನ್ನು ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ಹರಿಬಿಟ್ಟು ಗಿರೀಶ್ ಮಠಣ್ಣನವರ್ ಬಾಹುಬಲಿ ಬೆಟ್ಟದಲ್ಲಿ ಹದಿನೈದು ಅಡಿಗಳಷ್ಟು ತ್ಯಾಜ್ಯವನ್ನು ಸುರಿಯಲಾಗಿದೆ ಹತ್ತರಿಂದ ಹದಿನೈದು ವರ್ಷದ ಮಣ್ಣಲ್ಲ ಅದು ಒಂದು ವರ್ಷದ ಆಸುಪಾಸಿನ ಮಣ್ಣು ಅಂತೇಳಿ ಅವರು ಹೇಳಿದ್ದಾರೆ ಆ ಮೂಲಕ ಗಿರೀಶ್ ಮಠಣ್ಣನವರ ಗಂಭೀರ ಆರೋಪವನ್ನು ಮಾಡಿದ್ದಾರೆ ಗಿರೀಶ್ ಮಠಣ್ಣನವರು ಪರಮೋಚ್ಛ ಎಸ್ಐಟಿಗೆ ಪರಮೋಚ್ಛ ಅಧಿಕಾರವನ್ನು ಕೊಡಿ ತನಿಖೆ ನಡೆಸಲೇವು ಹೊಸ ಖ್ಯಾತೆಯನ್ನ ಈಗ ಗಿರೀಶ್ ಮಟ್ಟಣ್ಣನವರು ತೆಗೆದಿದ್ದಾರೆ ನೋಡಿ ಯಾವ ಜಾಗವನ್ನ ಆ ವ್ಯಕ್ತಿ ಗುರುತಿಸಿದ್ನೋ ಆ ಜಾಗದಲ್ಲಿ ಮಣ್ಣನ್ನ ಇವರು ಮೊದಲೇ ಒಂದು ವರ್ಷದ ಹಿಂದೆ ಸುರಿದಿದ್ರು ಎಂಥದ್ದೊಂದು ಅನುಮಾನ ಇತ್ತು ಗಿರೀಶ್ ಮಟ್ಟಣ್ಣನವರು ಗಂಭೀರ ಆರೋಪ ಮಾಡಿದ್ದಾರೆ ಈಗ ತಾನೇ ಎಕ್ಸಿಮೇಷನ್ ಸೈಟ್ ಅಂದರೆ ಹುತ್ತಿಟ್ಟ ಶವಗಳನ್ನ ಮೇಲೆ ಎತ್ತಾ ಇರುವಂತಹ ಜಾಗೆಯಿಂದ ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ ಏನು ಅಂತ ಹೇಳಿದ್ರೆ ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಿಲ್ ಬ್ಲೋವರ್ ವಿ ಅನ್ನುವಂತಹ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ ಆ ಜಾಗದಲ್ಲಿ ಸುಮಾರು ಹದಿನೈದು ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ ಆ ಫೋಟೋಗಳನ್ನು ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ನೀವು ನೋಡಬಹುದು ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ ಆ ನಂತರ ಅದು ಏನಿದೆ ಹೊಸ ಮಣ್ಣದು ಅದೇನು ಹತ್ತು ಹದಿನೈದು ವರ್ಷದಿಂದ ಹಾಕಿದಂತ ಮಣ್ಣಲ್ಲ ಮೂರ್ನಾಲ್ಕು ವರ್ಷದಿಂದ ಕೂಡ ಹಾಕಿದಂತ ಮಣ್ಣಲ್ಲ ಒಂದು ವರ್ಷದ ಆಸುಪಾಸು ನಲ್ಲಿ ಹಾಕಿದಂತಹ ಮಣ್ಣು ಅಂತ ಆ ಫೋಟೋಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಎಸ್ಐಟಿ ಅವರು ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ ಅವರಿಗೆ ಪರಮೋಚ್ಛಾಧಿಕಾರವನ್ನು ಕೊಡಬೇಕಾಗುತ್ತೆ ಆ ವೇಸ್ಟ್ ಅನ್ನು ಯಾರು ಅಲ್ಲಿ ತಂದು ಸುರಿದ್ರು ಯಾರ ಅನುಮತಿಯ ಮೇಲೆ ಸುರಿದ್ರು ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ ಅದು ರೆವೆನ್ಯೂ ಲ್ಯಾಂಡ್ ಇರಬಹುದು ಫಾರೆಸ್ಟ್ ಲ್ಯಾಂಡ್ ಇರಬಹುದು ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಯಾರು ತಂದು ಹಾಕಿದ್ರು ಯಾವ ಕಾಂಟ್ರಾಕ್ಟರ್ ಹಾಕಿದ್ದ ಯಾವಾಗ ಹಾಕಿದ ಯಾವ ಕಾರಣಕ್ಕೆ ಹಾಕಿದ ಅನುಮತಿ ಕೊಟ್ಟಂತವ್ರು ಯಾರು ಅದೆಲ್ಲವೂ ಕೂಡ ಕೂಲಂಕುಷವಾಗಿ ತನಿಖೆ ಆಗಬೇಕಾಗುತ್ತೆ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಹದ್ನೈದು ಅಡಿ ಮಣ್ಣು ಹಾಕಿ ಅದರಲ್ಲಿ ಎಂಟು ಅಡಿ ಸಿಗಲಿಲ್ಲ ಅಂತ ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ ಅಲ್ಲಿ ಸೆಡಿಮೆಂಟೇಶನ್ ಆಗಿದ್ರ ಗುಡ್ ಗಾರ್ಡ್ನಂತರ ಮಣ್ಣು ಬಿದ್ದಿರ್ತದೆ ಎಂಟತ್ತು ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಇವರು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರನೇ ಮಾಡ್ತಾ ಇದಾರೆ ಒಂದು ದೊಡ್ಡ ಗುಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ರಾಜ್ಯ ಸರ್ಕಾರ ದಯವಿಟ್ಟು ಎಸ್ಐಟಿಗೆ ಅಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರ್ದು ತಾವೆಲ್ಲರೂ ಕೂಡ ನೋಡಿ ಕನ್ಸ್ಟ್ರಕ್ಷನ್ ವೆಸ್ಟ್ ಅನ್ನು ಹಾಕಿದ್ದಾರೆ ಎಲ್ಲೋ ಒಂದು ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ ಅವರಿಗೂ ಕೂಡ ವಿಚಾರಣೆ ಮಾಡಬೇಕು ಅವರ ಜೊತೆಗೆ ಅವ್ರನ್ನೂ ಕೂಡ ಇಂಥಲ್ಲಿ ಈ ಎಕ್ಸಿಬಿಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಮಾಡಿಕೊಡ್ದೇನೆ ಸಿಗಲಿಲ್ಲ ಸಿಗಲಿಲ್ಲ ಅಂತ ಹೇಳಿ ನೀನೇನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ವಿರಾಮದ ಬಳಿಕ ಮತ್ತೊಮ್ಮೆ ಸ್ವಾಗತ ಉತ್ಖನನದ ಮಧ್ಯೆ ಗಿರೀಶ್ ಮಠಣ್ಣನವರು ಒಂದು ಆಕ್ಷೇಪ ಎತ್ತಿದ್ದಾರೆ ಉತ್ಖನನದ ಜಾಗದಲ್ಲಿ ಬೇರೆ ಮಣ್ಣು ಸುರಿದಿರುವ ಆರೋಪವನ್ನು ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನು ಹರಿಬಿಟ್ಟು ಗಿರೀಶ್ ಮಠಣ್ಣನವರ ಬಾಹುಬಲಿ ಬೆಟ್ಟದಲ್ಲಿ ಹದಿನೈದು ಅಡಿಗಳಷ್ಟು ತ್ಯಾಜ್ಯವನ್ನು ಸುರಿಯಲಾಗಿದೆ ಹತ್ತರಿಂದ ಹದಿನೈದು ವರ್ಷದ ಮಣ್ಣಲ್ಲ ಅದು ಒಂದು ವರ್ಷದ ಆಸುಪಾಸಿನ ಮಣ್ಣು ಅಂತೇಳಿ ಅವರು ಹೇಳಿದ್ದಾರೆ ಆ ಮೂಲಕ ಗಿರೀಶ್ ಮಟ್ಟಣ್ಣನವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ ಗಿರೀಶ್ ಮಟ್ಟಣ್ಣನವರ ಪರಮೋಚ್ಛ ಎಸ್ಐಟಿಗೆ ಪರಮೋಚ್ಚ ಅಧಿಕಾರವನ್ನು ಕೊಡಿ ತನಿಖೆ ನಡೆಸಲೇ ಅವರು ಹೊಸ ಖ್ಯಾತೆಯನ್ನ ಈಗ ಗಿರೀಶ್ ಮಟ್ಟಣ್ಣನವರು ತೆಗೆದಿದ್ದಾರೆ ನೋಡಿ ಯಾವ ಜಾಗವನ್ನ ಆ ವ್ಯಕ್ತಿ ಗುರುತಿಸಿದ್ನೋ ಆ ಜಾಗದಲ್ಲಿ ಮಣ್ಣನ್ನ ಇವರು ಮೊದಲೇ ಒಂದು ವರ್ಷದ ಹಿಂದೆ ಸುರಿದಿದ್ರು ಎಂಥದ್ದೊಂದು ಅನುಮಾನ ಇತ್ತು ಗಿರೀಶ್ ಮಟ್ಟಣ್ಣನವರು ಗಂಭೀರ ಆರೋಪ ಮಾಡಿದ್ದಾರೆ ಈಗ ತಾನೇ ಎಕ್ಸಿಬಿಷನ್ ಸೈಟ್ ಅಂದರೆ ಹುತ್ತಿಟ್ಟ ಶವಗಳನ್ನು ಮೇಲೆ ಎತ್ತುತ್ತಾ ಇರುವಂತಹ ಜಾಗೆಯಿಂದ ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ ಏನು ಅಂತ ಹೇಳಿದ್ರೆ ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಿಲ್ ಬ್ಲೋವರ್ ವಿ ಅನ್ನುವಂತಹ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ ಆ ಜಾಗದಲ್ಲಿ ಸುಮಾರು ಹದಿನೈದು ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ ಆ ಫೋಟೋಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ ಆ ನೀವು ನೋಡಬಹುದು ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ ಆ ನಂತರ ಅದು ಏನಿದೆ ಹೊಸ ಮಣ್ಣದು ಅದೇನು ಹತ್ತು ಹದಿನೈದು ವರ್ಷದಿಂದ ಹಾಕಿದಂತ ಮಣ್ಣಲ್ಲ ಮೂರ್ನಾಲ್ಕು ವರ್ಷದಿಂದಾನು ಕೂಡ ಹಾಕಿದಂತ ಮಣ್ಣಲ್ಲ ಒಂದು ವರ್ಷದ ಆಸುಪಾಸನಲ್ಲಿ ಹಾಕಿದಂತ ಮಣ್ಣು ಅಂತ ಆ ಫೋಟೋಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಎಸ್ಐಟಿ ಅವರು ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ ಅವರಿಗೆ ಪರಮೋಚ್ಛಾಧಿಕಾರವನ್ನು ಕೊಡಬೇಕಾಗುತ್ತೆ ಆ ವೇಸ್ಟ್ ಅನ್ನು ಯಾರು ಅಲ್ಲಿ ತಂದು ಸುರಿದ್ರು ಯಾರ ಅನುಮತಿಯ ಮೇಲೆ ಸುರಿದ್ರು ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ ಅದು ರೆವೆನ್ಯೂ ಲ್ಯಾಂಡ್ ಇರಬಹುದು ಫಾರೆಸ್ಟ್ ಲ್ಯಾಂಡ್ ಇರಬಹುದು ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಯಾರು ತಂದ ಹಾಕಿದ್ರು ಯಾವ ಕಾಂಟ್ರಾಕ್ಟರ್ ಹಾಕಿದ್ದ ಯಾವಾಗ ಹಾಕಿದ ಯಾವ ಕಾರಣಕ್ಕೆ ಹಾಕಿದ ಅನುಮತಿ ಕೊಟ್ಟಂತವ್ರು ಯಾರು ಅದೆಲ್ಲವೂ ಕೂಡ ಕುಲಂಕುಶವಾಗಿ ತನಿಖೆ ಹಾಕಬೇಕಾಗತ್ತೆ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಹದ್ನೈದು ಅಡಿ ಮಣ್ಣು ಹಾಕಿ ಅದರಲ್ಲಿ ಎಂಟು ಅಡಿ ಸಿಗಲಿಲ್ಲ ಅಂತ ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ ಅಲ್ಲಿ ಸೆಡಿಮೆಂಟೇಶನ್ ಆಗಿದ್ರ ಗುಡ್ ಗಾರ್ಡ್ ನಂತರ ಮಣ್ಣು ಬಿದ್ದಿರ್ತದೆ ಎಂಟತ್ತು ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಇವರು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರೇ ಮಾಡ್ತಾ ಇದ್ದಾರೆ ಒಂದು ದೊಡ್ಡ ಗುಲ್ಲಸು ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ರಾಜ್ಯ ಸರ್ಕಾರ ದಯವಿಟ್ಟು ಎಸ್ಐಟಿಗೆ ಪರಮೋಚ್ಚಾಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರ್ದು ತಾವೆಲ್ಲರೂ ಕೂಡ ನೋಡಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಹಾಕಿದ್ದಾರೆ ಎಲ್ಲೋ ಒಂದು ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ ಅವರಿಗೂ ಕೂಡ ವಿಚಾರಣೆ ಮಾಡಬೇಕು ಅವರ ಜೊತೆಗೆ ಅವ್ರನ್ನೂ ಕೂಡ ಇಂಥಲ್ಲಿ ಈ ಎಕ್ಸಿಬಿಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡದೇನೆ ಸಿಗಲಿಲ್ಲ ಸಿಗಲಿಲ್ಲ ಅಂತೇಳಿ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ